ನಮಸ್ಕಾರ ಗೆಳೆಯರೆ, ನನ್ನ ಚಾನಲ್ಗೆ ಭೇಟಿ ನೀಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇತ್ತೀಚೆಗೆ ನಾನು ಕೋರಮಂಗಲಗೆ ಹೊರಟಿದ್ದಾಗ ಅಲ್ಲಿ ಬಳಿಯ ಒಂದು ಹೈದರಾಬಾದಿ ಬಿರಿಯಾನಿ ಹೌಸ್ಗೆ ಹೋಗಿದ್ದೆ. ಅಲ್ಲಿ ಆ್ಯಂಬಿಯನ್ಸ್ ಚೆನ್ನಾಗಿತ್ತು, ಆದರೆ ಬಿರಿಯಾನಿ ತುಂಬ ಡಿಸಪಾಯಿಂಟ್ ಮಾಡಿತ್ತು ನನ್ನನ್ನು. ನಾವು ಮಧ್ಯಾಹ್ನ ಪೀಕ್ ಟೈಮ್ನಲ್ಲಿ ಬಿರಿಯಾನಿ ಬೇಗ ಬೇಗನೆ ಹಾಟಾಗಿ ಸರ್ವ್ ಮಾಡಿ ಅಂತ ಕೇಳಿದ್ರು ಕೂಡ ಅವರು ತಂಪಾದ ಬಿರಿಯಾನಿಯನ್ನು ಬಂತು ನಮಗೆ. ಟೇಸ್ಟ್ ಕೂಡ ಸರಿಯಾಗಿರಲಿಲ್ಲ, ಸರ್ವಿಸ್ ಸ್ವಲ್ಪ ಸ್ಲೋ ಆಗಿತ್ತು, ಮತ್ತು ಮೆನು ಐಟಮ್ನಲ್ಲಿ ಎಲ್ಲ ಲಭ್ಯವಿದ್ದಿಲ್ಲ ಅಲ್ಲಿ ಅನ್ನೋದು ಬ ಒಂದು. ಮತ್ತು ಈ ತಂಪಾದ ಬಿರಿಯಾನಿ ಬಂತಂತ ಒಂದು ಬೇಸರ ಒಂದು ತುಂಬ ಆಗಿದೆ ನನಗೆ. ಈ ಶಾಖೆ ಬ್ರ್ಯಾಂಡ್ ಹೆಸರು ಕೆಡಿಸ್ಕೊಳ್ತದೆ ಇಲ್ಲಿ ಅನಿಸುತ್ತದೆ ನನಗೆ. So in case Hyderabad biryani house management ಯಾರಾದರೂ ದಯವಿಟ್ಟು ಈ- ಈ ವಿಡಿಯೋ ನೋಡಿದ್ರೆ ನೀವು ಈ ಬ್ರ್ಯಾಂಚ್ನ ಕ್ವಾಲಿಟಿ ಬಗ್ಗೆ ಸ್ವಲ್ಪ ಗಮನವಿಟ್ಟು ಆಶಿಸೋದು ಒಳ್ಳೇದನ್ಸುತ್ತೆ ನನಗೆ. ಯಾಕಂದರೆ ಇದು ಇಲ್ಲಿ ಸರ್ವಿಸಿಂಗ್ ಮತ್ತು ಫುಡ್ ಕ್ವಾಲಿಟಿನೂ ತುಂಬ ಡಿಸಪಾಯಿಂಟ್ ಮಾಡುತ್ತೆ ನಮಗೆ. ಇಂಥ ಸತ್ಯ ಸಮಾಚಾರವನ್ನು ನಿಮಗೆ ತಿಳಿಸಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.
अधूरी कहानी।